ಮಂಗಳೂರಿನ ರಾಜಕೇಸರಿ ಸೇವಾ ಟ್ರಸ್ಟ್ ವತಿಯಿಂದ ಇತ್ತೀಚೆಗೆ ಕೇಂದ್ರ ಮೈದಾನದಲ್ಲಿ ಪ್ರಜಾಪ್ರಭುತ್ವ ದಿನದ ಅಂಗವಾಗಿ ಏಕತೆಗಾಗಿ ಕ್ರಿಕೆಟ್ ಪಂದ್ಯಾಟವನ್ನು ಆಯೋಜಿಸಲಾಗಿತ್ತು.
ರಾಜಕೇಸರಿ ಸೇವಾ ಟ್ರಸ್ಟ್ ಮಂಗಳೂರು ವತಿಯಿಂದ ಪ್ರಜಾಪ್ರಭುತ್ವ ದಿನಾಚರಣೆಯ ಸಂಭ್ರಮದ ಪ್ರಯುಕ್ತ ಜನವರಿ 4ರಂದು ಮಂಗಳೂರಿನ ಕೇಂದ್ರ ಮೈದಾನದಲ್ಲಿ 8 ಶ್ರಮಿಕರ ತಂಡಗಳ ನಡುವೆ ಏಕತೆಗಾಗಿ ಕ್ರಿಕೆಟ್ ಧ್ಯೇಯ ವಾಕ್ಯದಡಿ ಆಯೋಜಿಸಲಾಗಿದ್ದ ರಾಜಕೇಸರಿ ರಿಪಬ್ಲಿಕ್ ಕಪ್ ಸೀಸನ್ 1 ಅಂಡರ್ ಆರ್ಮ್ ಕ್ರಿಕೆಟ್ ಪಂದ್ಯಾಟ ಜರುಗಿತು. ಇದನ್ನ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾರ್ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಿನೂತನ ಪರಿಕಲ್ಪನೆಯ ಪಂದ್ಯಾಟವನ್ನ ಮತ್ತು ಸಾರ್ವಜನಿಕರಿಗೆ ಇನ್ನಿತರ ಸೇವಾ ಚಟುವಟಿಕೆಗಳನ್ನು ಆಯೋಜಿಸಿದ ರಾಜಕೇಸರಿ ಸೇವಾ ಟ್ರಸ್ಟ್ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದರು.
ರಾಜಕೇಸರಿದ ಜವನೆರು ಪ್ರತಿಯೊಂದು ಕಾರ್ಯಕ್ರಮನ ಬಾರಿ ಅರ್ಥಪೂರ್ಣವಾದ ಕಾರ್ಯಕ್ರಮ. ಅದೇ ರೀತಿ ಕ್ರಿಕೆಟ್ ಟೀಮ್ಲಂತೂ ನಾನೇ ನಿಮಗೆ ಗೊತ್ತಾಗ್ತದೆ, ಬಾರಿ ರೀತಿಯ ಟೀಮ್ಲನ್ನು ಸೇರ್ಸಾದೀನಿ ಬೇಲೆ ಮಂತೊಂದುಲ್ಲೆರ್ ಅಂತ. ಈ ಜವನೆರ್ನ ತಂಡದ ಪ್ರೇರಣೆ ಕೊರಡು, ಧೈರ್ಯ ಕೊರಡು ಈ ಸಂದರ್ಭದ ಪ್ರಾರ್ಥನೆ ಮಂತೊಂದು ಈ ಕಾರ್ಯಕ್ರಮದ ಶುಭಾಶಯ ಸಲ್ಲಿಕೆ ಮತ್ತು ನನ್ನ ಪಾತ್ರ ಅಂತಾರೆ. ಜೈ ಹಿಂದ್.
ಇದೇ ಸಂದರ್ಭ ವಿಶ್ವಕಪ್ ವಿಜೇತ ಭಾರತ ಮಹಿಳಾ ಕಬಡ್ಡಿ ತಂಡದ ಆಟಗಾರ್ತಿ ಕುಮಾರಿ ಧನಲಕ್ಷ್ಮಿ ಪೂಜಾರಿ ಮತ್ತು ತರಬೇತುದಾರರಾದ ಶ್ರೀಮತಿ ಹಂಸವತಿ ಹಾಗೂ ಇತ್ತೀಚೆಗೆ ಫಿಲಿಪೈನ್ಸ್ನಲ್ಲಿ ನಡೆದ ಮಿಸಸ್ ಅರ್ತ್ ಇಂಟರ್ನ್ಯಾಷನಲ್ ಸೌಂದರ್ಯ ಸ್ಪರ್ಧೆಯಲ್ಲಿ ಭಾರತ ದೇಶವನ್ನು ಪ್ರತಿನಿಧಿಸಿ ಪ್ರಥಮ ಸ್ಥಾನ ಗಳಿಸಿ ವಿಜೇತರಾದ ಶ್ರೀಮತಿ ವಿದ್ಯಾ ಸಂಪತ್ ಕರ್ಕೇರ, ನಿವೃತ್ತ ಸಹಾಯಕ ಕೃಷಿ ನಿರ್ದೇಶಕರಾದ ಲಯನ್ ಶ್ರೀ ಜಯರಾಜ್ ಪ್ರಕಾಶ್, ಸಿಟಿ ಬಸ್ ಮಾಲಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಶ್ರೀ ಚಂದ್ರಹಾಸ್ ಪಿಲಾರ್, ಟ್ರಸ್ಟ್ನ ಸಂಸ್ಥಾಪಕರಾದ ಶ್ರೀ ದೀಪಕ್ ಜಿ ಬೆಳ್ತಂಗಡಿ, ಕ್ರೀಡಾ ಸಮಿತಿಯ ಗೌರವ ಸಲಹೆಗಾರರಾದ ಶ್ರೀ ಆನಂದ್ ಕೆ ಮತ್ತು ಯುವವಾಹಿನಿ ಕೇಂದ್ರೀಯ ಸಮಿತಿ ಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ರೇಖಾ ಗೋಪಾಲ್ ಉಪಸ್ಥಿತರಿದ್ದರು. ನಂತರ ನಡೆದ ಸಮಾರೋಪ ಸಮಾರಂಭದಲ್ಲಿ ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ವೇದವ್ಯಾಸ್ ಕಾಮತ್, ವಿಧಾನ ಪರಿಷತ್ ಸದಸ್ಯರಾದ ಐವನ್ ಡಿಸೋಜಾ, ಯುವ ಉದ್ಯಮಿ ಹಾಗೂ ಅನ್ವಿತ್ ಎಲೆಕ್ಟ್ರಾನಿಕ್ಸ್ ಮತ್ತು ಫರ್ನಿಚರ್ಸ್ ಇದರ ಮಾಲಕರಾದ ಶ್ರೀ ಪ್ರಕಾಶ್, ದಕ್ಷಿಣ ಕನ್ನಡ ಜಿಲ್ಲಾ ಟ್ಯಾಕ್ಸಿಮ್ಯಾನ್ಸ್ ಮತ್ತು ಮ್ಯಾಕ್ಸಿ ಕ್ಯಾಬ್ ಅಸೋಸಿಯೇಷನ್ ಇದರ ಉಪಾಧ್ಯಕ್ಷರಾದ ಹರೀಶ್ ಶೆಟ್ಟಿ ಕುತ್ತಾರ್, ಬಿಜೆಪಿ ಮಹಿಳಾ ಮೋರ್ಚಾ ದಕ್ಷಿಣ ಮಂಡಲದ ಕಾರ್ಯದರ್ಶಿ ಶ್ರೀಮತಿ ಶಬರಿ ನಿತಿನ್ ಶೆಟ್ಟಿ, ಟ್ರಸ್ಟ್ನ ಜಿಲ್ಲಾಧ್ಯಕ್ಷರಾದ ಸಂತೋಷ್ ಕೊಲ್ಯ, ಜಿಲ್ಲಾ ಸಂಚಾಲಕರಾದ ಗುರುಪ್ರಸಾದ್ ಕುಲಾಲ್ ಇನ್ನಿತರರು ಉಪಸ್ಥಿತರಿದ್ದರು.
ರಾಜಕೇಸರಿ ರಿಪಬ್ಲಿಕ್ ಕಪ್ 2026 ಸುರುತ್ತ ವರ್ಷದ ಈ ಒಂದು ವಿಶೇಷವಾದ ಕ್ರಿಕೆಟ್ ಪಂದ್ಯಾಟ ಏಕತೆಗಾಗಿ ಕ್ರಿಕೆಟ್ ಅಂತ ಪನ್ಪುನಂಚಿನ ಪುದಾರ್ಡ್ ಬಾರಿ ಯಶಸ್ವಿಯಾದ ಕೇಂದ್ರ ಮೈದಾನ ನಡತೊಂದುಂಡು. ಬಾರಿ ಎಡ್ಡೆ ರೀತಿಡೆ ಸರಿಸುಮಾರು ಎನ್ಮ ತಂಡ ಬೇತೆ ಬೇತೆ ರೀತಿಡೆ ದಿನನಿತ್ಯದ ಚಟುವಟಿಕೆ ಮಲ್ತೊಂದು ಪುನಂಚಿನ ಎನ್ಮ ತಂಡ ಯಾನ ಸೇರ್ನಂಚಿನ ತಂಡದ ಪೂರ ಪದಾಧಿಕಾರಿಗಳಿಗೆ, ಕ್ರಿಕೆಟ್ ಅಭಿಮಾನಿಗಳಿಗೆ ಎನ್ನ ವಿಶೇಷವಾದ ಶುಭಾಶಯವನ್ನು ಪಣೊಂದು ನನಾತ್ ನಮ್ಮ ಒಂಜಾದ ಒಟ್ಟಾದ ಉಪ್ಪೋಡೊಂದು ಪನ್ಪುನಂಚಿನ ದೃಷ್ಟಿಗೆ ಈ ಕ್ರಿಕೆಟ್ ಕ್ರೀಡಾಕೂಟ ಬಾರಿ ಎಡ್ಡೆ ರೀತಿಯ ಕೊಡುಗೆ ಕೊರೊಂದುಂಡಂದು ಪಂಡ್ರೆ ಇಚ್ಛಿಸ ಒಂದು.
ಇನ್ನು ಅಶ್ವಿನ್ ಮಂಗಳೂರು ಸಾರಥ್ಯದ ರಿಕ್ಷಾ ಚಾಲಕರ ತಂಡವಾದ ಕುಡ್ಲ ಸಾರಥಿ ಟೈಗರ್ಸ್ ವಿಜಯಶಾಲಿಯಾಗಿದ್ದು, ನಗದು ಬಹುಮಾನ ರೂಪಾಯಿ 25,000ದ ಜೊತೆಗೆ ಪ್ರತಿಷ್ಠಿತ ಟ್ರೋಫಿಯನ್ನು ತನ್ನದಾಗಿಸಿಕೊಂಡಿತು.
ಅದೇ ರೀತಿ ರನ್ನರ್ ಅಪ್ ಆಗಿ ಟ್ಯಾಕ್ಸಿ ಚಾಲಕರ ತಂಡವಾದ ಡಿಕೆ ಟ್ಯಾಕ್ಸಿ ವಾರಿಯರ್ಸ್ ತಂಡವು ಪ್ರತಿಷ್ಠಿತ ಟ್ರೋಫಿ ಜೊತೆ ನಗದು ಬಹುಮಾನ ರೂಪಾಯಿ 12,500ವನ್ನ ತನ್ನದಾಗಿಸಿಕೊಂಡಿತು.